ಹೆಚ್ಚು ಪ್ರಚಾರ ಆಗಿ ಎಲ್ಲ ಯುವಕರನ್ನ ಯುವತಿಯರನ್ನ ತಲುಪುವಂತ ಆಗಬೇಕು. ಅದೊಂದು ಒಂದು ಇನ್ಸ್ಪಿರೇಷನ್ ಕೂಡ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನ ಹೇಳಿ, ತಾವೆಲ್ಲ ಒಳ್ಳೆ ಅಧಿಕಾರಿಗಳಾಗಿ ಪ್ರಾಮಾಣಿಕವಾಗಿ ರಾಜ್ಯಕ್ಕೆ ದೇಶಕ್ಕೆ ಹೆಸರು ತರತಕ್ಕಂಥ ರೀತಿಯಲ್ಲಿ ನೀವು ಕೆಲಸವನ್ನು ಮಾಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಿಮಗೆ ಶುಭವನ್ನು ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮಗಳ ನಡುವೆಯೂ ಸಹ ಜಯಚಂದ್ರ ಅವರು ಆಗಮಿಸಿದ್ದಾರೆ. ಅವರಿಗೆ ಮಾನ್ಯ ಅಧ್ಯಕ್ಷರಾದ ಶ್ರೀ ಸಿದ್ದರಾಮಯ್ಯನವರು, ಎಸ್ ಜಿ ಸಿದ್ದರಾಮಯ್ಯನವರು ಅವರಿಗೆ ಪುಷ್ಪಗುಚ್ಛವನ್ನು ನೀಡಿ ಧನ್ಯತಾ ಭಾವವನ್ನು ಅರ್ಪಿಸಬೇಕಾಗಿ ಕೋರಿಕೆ.
ಸನ್ಮಾನ್ಯ ಕಾನೂನು ಮತ್ತು ವ್ಯವಹಾರಗಳ ಸಚಿವರಾದ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರಿಗೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ನಿಮ್ಮೆಲ್ಲರ ಪರವಾಗಿ ವಿಶೇಷವಾದ ಧನ್ಯವಾದವನ್ನು ಸಮರ್ಪಣೆ ಮಾಡ್ತೇನೆ.
ಮತ್ತೊಮ್ಮೆ ರಮ್ಯಾ ವಸಿಷ್ಠ ಹಾಗೂ ಸಂಗಡಿಗರು ಈ ಸಂಗೀತದ ಪಯಣವನ್ನು ಮುಂದುವರಿಸಬೇಕಾಗಿ ವಿನಂತಿ. ಸ್ವಲ್ಪ ಹೊತ್ತಿನಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತಿತರ ಸಚಿವ ಮಹೋದಯರು ಗಣ್ಯರು ಆಗಮಿಸಲಿದ್ದಾರೆ.
ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ. ಮಲೆನಾಡೋರ್ಗೆ ಇದು ನಿಜವಾದ ಅನುಭವ ಅಂತ ಅನ್ಸುತ್ತೆ. ಆದ್ರೆ ಎಷ್ಟೋ ಪದಗಳೇ ಕೇಳಿರಲ್ಲ ಅಲ್ವಾ? ಕಾಜಾಣ ಕೇಳಿದೀವಾ? ಕೇಳಿಲ್ಲ ಅಲ್ವಾ? ಕಾಜಾಣ ಅನ್ನೋದು ಒಂದು ಹಕ್ಕಿ. ಕಾಜಾಣ ಕುವೆಂಪು ಅವರ ಪ್ರಕಾಶನದ ಸಿಂಬಲ್ ಆಗಿತ್ತು. ಆ ಎರಡು ಹಕ್ಕಿಗಳು ಹೀಗೆ ಕೂತಿರುತ್ತಲ್ಲ, ಅದೇ ಎರಡು ಕಾಜಾಣಗಳು. ಅಲ್ಲಿಗೈದುವೆ ನಿಲ್ಲಿಗೈದುವೆ ನಿಲ್ಲಿವೆ ಸರವಾಗಿದೆ, ಕಾನುಮಲೆಗಳ ನಲೆವ ಹುಚ್ಚಿನ ಕಿಚ್ಚು ಹೃದಯದಿರೇಗಿದೆ. ಅಲ್ಲಿಗೈದುವೆ ನಿಲ್ಲಿಗೈದುವೆ ನಿಲ್ಲಿವೆ ಸರವಾಗಿದೆ, ಕಾನುಮಲೆಗಳ ನಲೆವ ಹುಚ್ಚಿನ ಕಿಚ್ಚು ಹೃದಯದಿ ರೇಗಿದೆ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೋಡಿಗೆ, ಬಿಳಿಯ ತಿಂಗಳ ಸಿರಿವನಂಗಳ ಮಲೆಯ ಮಂಗಳ ನಾಡಿಗೆ.
ಹೋಗುವೆನು ನಾ ಹೋಗುವೆನು ನಾ ಅಲ್ಲಿಗೈದುವೆ ನಿಲ್ಲಿಗೈದುವೆ ನಿಲ್ಲಿ ಬೇಸರವಾಗಿದೆ. ಪ್ರೊಫೆಸರ್ ಆದಮೇಲೆ ಅವರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡೋದಕ್ಕೆ ಅಂತ ಮೈಸೂರಿಗೆ ಬರ್ತಾರೆ. ಅದಕ್ಕಿಂತ ಮುಂಚೆ ಬಹುಶಃ ಲಕ್ವಳ್ಳಿಲೇ ಒಂದು ಯೂನಿವರ್ಸಿಟಿ ಕೆಲಸ ಮಾಡ್ತಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಇದೆಲ್ಲ ಬೇಜಾರಾಗೋಗಿದೆ. ಕಾನು ಮಲೆಗಳ ಅವರ ಕವಿಶೈಲ ನೋಡಿದರೆ ಗೊತ್ತಿರುತ್ತೆ ಎಲ್ರಿಗೂ. ಹೃದಯ ಪ್ರಪಾತಕ್ಕೆ ಧುಮುಕ್ಬೇಕು ಅಲ್ಲಿ ಕೂತ್ಕೊಂಡು ಅಂತ ಹೇಳ್ತಾರೆ. ಆ ಕವಿಶೈಲ ಅಷ್ಟು ಎತ್ತರದಲ್ಲಿ ತೀರ್ಥಹಳ್ಳಿಯ ಒಂದು ಹೈಯೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು, ಅಲ್ಲಿದೆ ಅದು. ಅಲ್ಲಿಗೈದುವೆ ನಿಲ್ಲಿಗೈದುವೆ ನಿಲ್ಲಿ ಬೇಸರವಾಗಿದೆ, ಕಾನು ಮಲೆಗಳ ನಲೆವ ಹುಚ್ಚಿನ ಕಿಚ್ಚು ಹೃದಯದಿ ರೇಗಿದೆ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೋಡೆಗೆ, ಹಸುರು ಸೊಂಪಿನ ಬಿಸಿಲು ತಂಪಿನ ಗಾನದಿಂಪಿನ ಗುಡಿಗೆ. ಹೋಗುವೆನು ನಾ ಹೋಗುವೆನು ನಾ ನನ್ನ ಒಲುಮೆಯ ಗೂಡಿಗೆ, ಮಲೆಯ ನಾಡಿ. ರಾಷ್ಟ್ರಕವಿಗಳ ಗೀತೆ ಹಾಡ್ತಿರ್ಬೇಕಾದ್ರೆ
ಒಂದು ನಿಮಿಷ. ದಯವಿಟ್ಟು ಎಲ್ಲ ತಂದೆ ತಾಯಂದಿರು ಹಾಗೂ ಎಲ್ಲ ಬಂದಿರತಕ್ಕಂಥ ಎಲ್ಲ ಮಹನೀಯರು ಗಮನಿಸಿ, ನಿಮಗೆ ಒಂದು ಫಾರ್ಮ್ ಅನ್ನು ನೀಡಲಾಗಿದೆ. ಅದನ್ನ ತಾವು ಭರ್ತಿ ಮಾಡಿ ತಾವು ಯಾರಿಗೂ ತಲುಪಿಸ್ಬೇಕಾಗಿಲ್ಲ. ತಾವು ಕಾರ್ಯಕ್ರಮ ಮುಗಿದ ಕೂಡಲೇ ನಿಮ್ಮ ಸ್ಥಳದಲ್ಲೇ ನೀವಿದ್ರೆ ಅಭಿವೃದ್ಧಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನಿಮ್ಮಲ್ಲಿಗೆ ಬಂದು ಅದನ್ನ ತಾವು ಅವರು ತೆಗೆದುಕೊಂಡು ಸಂಬಂಧಪಟ್ಟಿರ್ತಕ್ಕಂಥ ಪ್ರಯಾಣದ ಭತ್ಯೆ ಇರ್ಬೋದು ಅಥವಾ ಇನ್ನು ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿರ್ಬೋದು, ಅವರು ನೀವು ಕುಳಿತ ಸ್ಥಳದಲ್ಲಿಯೇ ಅದನ್ನು ನಿವಾರಣೆ ಮಾಡ್ತಾರೆ. ಆದ್ರಿಂದ ಯಾವುದೇ ರೀತಿಯಾದಂತಹ ಗಡಿಬಿಡಿ ಆಗುವಂತಹ ಪರಿಸ್ಥಿತಿ ಬೇಡ. ಕಾರ್ಯಕ್ರಮ ಮುಗಿದ ಮೇಲೆ ತಾವು ಸಾವಕಾಶವಾಗಿ ತಮ್ಮ ಸ್ಥಾನದಲ್ಲೇ ಇದ್ರೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ನಿಮ್ಮ ಬಳಿಗೆ ಬಂದು ಆ ಪ್ರಯಾಣ ಭತ್ಯೆ ಮತ್ತು ಇತರ ವಿಷಯಗಳನ್ನ ನಿಮಗೆ ಪ್ರಚುರಪಡಿಸ್ತಾರೆ. ಅದರಿಂದ ಯಾವುದೇ ರೀತಿಯಾದಂತಹ ಗಡಿಬಿಡಿ ಬೇಡ. ರಮ್ಯಾ ವಸಿಷ್ಠ ಅವರೇ, ತಮ್ಮ ಹಾಡನ್ನ ತಾವು ವ್ಯಾಖ್ಯಾನದ ಜೊತೆಗೆ ಮುಂದುವರಿಸಬಹುದು.
ಅದನ್ನಂತೂ ಖಂಡಿತವಾಗಿಯೂ ಅಂತಾರಾಷ್ಟ್ರೀಯ ಪಟ್ಟದಲ್ಲಿ ಮೆರೆಸಿದವರು ಅಂದರೆ ಬೇಂದ್ರೆ. ಗೀತೆ ನಾದಬೇಕು, ನೀವು ಚಪಾತಿ ಹಿಟ್ಟು ಕಲಿಸ್ತೀವಲ್ಲ ಹಾಗೆ ನಾದಬೇಕದನ್ನ ಅಂತ ಹೇಳ್ತಾರೆ.
ಬೇಂದ್ರೆಯ ಗೇಯ ಬಹುಶಃ ಕನ್ನಡದ ಯಾವುದೇ ಕವಿಗೆ ಮತ್ತೊಮ್ಮೆ ಬರೋದಕ್ಕೆ ಸಾಧ್ಯ ಇಲ್ಲ ಅಂತ. ಅವರ ನೆಚ್ಚಿನ ಕವಿ ಮಧುರಚಂದ್ರ ಬಗ್ಗೆ ಬೇಂದ್ರೆ ಬರೀತಾರೆ, ನನಗಿಂತ ಒಳ್ಳೆ ಕವಿ ಮಧುರಚನ್ನ ಅಂತ. ಹೀಗೆ ಮತ್ತೊಬ್ಬ ಕವಿಯನ್ನ, ಕಲಾವಿದನನ್ನ ಹೊಗಳೋ ಶಕ್ತಿ ಯಾರಿಗಿರುತ್ತೆ ಅಂದರೆ one who has the best potential. Bendre ನನ್ನ ನೆಚ್ಚಿನ ಕವಿ. ಅವರ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಗೀತೆ ನಾಲ್ಕು ತಂತಿಯಿಂದ ಒಂದು ಗೀತೆಯನ್ನು ಹಾಡ್ತಾ ಇದ್ದೀನಿ, ಸಂಕ ಸಂಕಲನದಿಂದ ಒಂದು ಗೀತೆ. ಚಾರು ತಂತ್ರಿಯ ಚರಣ ಚರಣದ ಘನ ಘನೀತ ಚತುರಸ್ವನ ಅತವೋ ಇತವೋ ಅನಾಹತ ಮಿತಿಗೆ ಮಿತಿಯತಿ ನನನನ ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿದಸ್ತನ. ನಾನು ನೀನು ಆನು ತಾನು, ನಾನು ನೀನು ಆನು ತಾನು. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ಆವು ಈವಿನ ನಾವು ನೀವಿಗೆ ಆನು ತಾನಾದ ತನನನ. ನಾನು ನೀನಿನ ಈ ನೀ ನಾನಿಗೆ ಬೆಲೆ ಏನೋ ಜಾಣಿನ. ಚಾರು ತಂತ್ರಿಯ ಚರಣ ಚರಣದ ಘನ ಘನಿತ ಚತುರಸ್ವನ ಅತವೋ ಇತವೋ ಆ ಅನಾಹತಂ ಮಿತಿಗೆ ಮಿತಿ ಇದೆ ನನನನ. ಬೆನ್ನಿನಾನಿಕೆ ಜನನ ಜಾನಿಕೆ ಮನನವೇ ಸಹಿದಸ್ತನ.
ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಹೋ ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಸತ್ಯೋ ಮಗ್ನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಡಿ. ಮೈಕ್ ವಾಲ್ಯೂಮು ನಂದು ಒಂಚೂರು ಕಮ್ಮಿ ಮಾಡಿ, ಕಮ್ಮಿ ಮಾಡಿ. ಚಿತ್ತಿ ಮಳಿ ತತ್ತಿ ಹಾಕತಿತ್ತು ಸ್ವಾತಿ ಮುತ್ತಿನೊಳಗ, ಸತ್ಯೋ ಮಗ್ನ ಅಂತ ಕೂಗಿದರು ಸಾವಿ ಮಗಳು ಭಾವಿ ಮಗಳು ಕೂಡಿ. ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗನ ಅವರ ಕಂದ ಶ್ರೀ ಗುರುದತ್ತ ಅಂದ. ನಾನು ನೀನು ಆನು ತಾನು ನಾನು ನೀನು ಆನು ದಾನು ನಾನು ನೀನು ಆನು ದಾನು ನಾನು ನೀನು ನಾನು ನೀನು ಆನು ದಾನು ನಾನು ನೀನು ಆನು ದಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಲ್ಕೇ ತಂತಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾಲ್ಕು ನಾಲ್ಕೇ ತಂತಿ. ಸೊಲ್ಲಿಸಿದರು ನಿಲ್ಲಿಸಿದರು ದಂತಿ, ಗಣನಾಯಕ ಒಮ್ಮೈ ಮಾಯಕ ಸೈ ಸಾಯಕ ಮಾಡಿ, ಕುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ಸೊಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ, ಗಣನಾಯಕ ಒಮ್ಮೈ ಮಾಯಕ ಸೈ ಸಾಯಕ ಮಾಡಿ, ಕುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಧಾತು ಮಾತು ಧಾತು ಮಾತು ಧಾತು ಮಾತು ಕೂಡಿ.
ನಾನು ನೀನು ಆನು ತಾನು. ಸೊಲ್ಲಿಸಿದರು ನಿಲ್ಲಿಸಿದರು. ಕೇಳಿಸ್ತಾ ಇದ್ದಲ್ವಾ ನಾ ಹೇಳ್ತಿರೋ ಸಾಹಿತ್ಯ? ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗ. ಅದು ಯಾವಾಗ್ಲೂ ಅಲ್ವಾ, ಅಪ್ಪನ ಕತ್ತಿಗೆ ಅಮ್ಮನ ನೊಗ ಯಾವಾಗ್ಲೂ ಇದ್ದೇ ಇರುತ್ತೆ ಅನ್ಸುತ್ತೆ ನಮ್ಮೆಲ್ಲರ ಮನೇಲೂ. ನಾ ಅವರ ಕಂದ ಶ್ರೀ ಗುರುದತ್ತ ಅಂದ. ಸೊಲ್ಲಿಸಿದರು ನಿಲ್ಲಿಸಿದರು ಓಂ ದಂತಿ. ಗಣನಾಯಕ. ಗಣನಾಯಕ ಅಂದ್ರೆ ನಾವು ತುಂಬಾ ಗಣಪತಿ ಅಂತ ಅನ್ಕೊಳ್ತೀವಿ, ಕರೆಕ್ಟ್. ಓಂ ದಂತಿ ಹಿಂದೆ ಬಂದಿರೋದ್ರಿಂದ ಗಣನಾಯಕ ಹೌದು. ಆದ್ರೆ ಬೇಂದ್ರೆ ಎಂಥ ಒಳ್ಳೆ ಮ್ಯಾಥಮ್ಯಾಟಿಷಿಯನ್ ಆಗಿದ್ರು ಅಂತಂದ್ರೆ ಅವರು ಅವರ ಇಡೀ ಸಾಹಿತ್ಯ ಲೆಕ್ಕಾಚಾರದಲ್ಲೇ ನಡೆದಿದೆ ಅಂತ ಹೇಳ್ಬೇಕು. ಸೊ he made Gananayaka ಅಂತಂದ್ರೆ he was always meaning the ಲೆಕ್ಕಾಚಾರ. ಓ ಮೈ ಮಾಯಕ ಸೈ ಸಾಯಕ ಮಾಡಿ ಗುರಿಯ ತಂಬಿ ಕುರಿಯ ಕಣ್ಣು ಧಾತು ಮಾತು ಧಾತು ಮಾತು ಕೂಡಿ. ಗುರಿಯ ತುಂಬಿ ಕುರಿಯ ಕಣ್ಣು ಧಾತು ಮಾತು ಕೂಡಿ. ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನಾನು ನೀನು ಆನು ತಾನು ನಾನು ನೀನು ಆನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ತಾನು ನಾನು ನೀನು ಆನು ನಾನು ನೀನು ಆನು ತಾನು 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 ನಾನು ನೀನು ಆನು.